ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸೂಪರಾಗಿರುವಂಥ ಹೇರ್ ಕೇರ್ ಟಿಪ್ಸ್ ಶೇರ್ ಮಾಡ್ತಾ ಇದ್ದೀನಿ. ಮೊದಲು ನಾನಿಲ್ಲಿ ಮೀಡಿಯಮ್ ಸೈಜ್ ಒಂದು ಈರುಳ್ಳಿ ಮೇಲಿನ ಸಿಪ್ಪೆ ಎಲ್ಲ ತೆಗೆದು ಗ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ನೀವು ಮಿಕ್ಸಿಗಾದರೂ ಹಾಕೋಬಹುದು. ಯಾಕೆ ಅಂದರೆ ನಮಗೆ ಇಲ್ಲಿ ಈರುಳ್ಳಿ ಜ್ಯೂಸ್ ಮಾತ್ರ ಬೇಕಾಗಿರೋದು, ಹಾಗಾಗಿ ನಾನಿಲ್ಲಿ ಗ್ರೇಟ್ ಮಾಡ್ಕೊಂಡಿದ್ದೀನಿ. ತುಂಬಾ ಒಳ್ಳೆ ಪವರ್ಫುಲ್ಲಾಗಿರುವಂಥ ಹೇರ್ ಕೇರ್ ಟಿಪ್ಸ್ ಇದು ಫ್ರೆಂಡ್ಸ್, ಮಿಸ್ ಮಾಡದೆ ನೋಡಿ. ಇಲ್ಲಿ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ, ಹಾಗೆ ಸ್ಟ್ರೈನರ್ ಕೂಡ ತೊಗೊಂಡಿದ್ದೀನಿ. ಇಲ್ಲಿ ನಾನು ಈರುಳ್ಳಿ ಗ್ರೇಟ್ ಮಾಡಿ ಇಟ್ಟಿದ್ನೆಲ್ಲ, ಜ್ಯೂಸ್ ತೆಗೆದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನೀಟಾಗಿ ಹಿಂಡಿ ಜ್ಯೂಸ್ ಎಲ್ಲ ತೆಗೆದು ರೆಡಿ ಮಾಡ್ಕೋಬೇಕು. ತೆಳುವಾದ ಬಟ್ಟೆ ಇದ್ದರೆ ಬಟ್ಟೆಯಿಂದ ಹಿಂಡಿ ತೆಕ್ಕೋಬೇಕು. ನನ್ನ ಹತ್ರ ತೆಳುವಾದ ಬಟ್ಟೆ ಇರಲಿಲ್ಲ, ಹಾಗಾಗಿ ಸ್ಟ್ರೈನರಿಂದ ತೆಗೆದು ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ಮೂರು ಟೀ ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ ಕೂಡ ಸೇರಿಸ್ಕೊಂಡಿದ್ದೀನಿ. ಆದಷ್ಟು ನಾವು ಪ್ಯೂರ್ ಆಗಿರುವಂಥ ಅಲೋವೆರಾ ಜೆಲ್ ತೊಗೋಬೇಕು. ನಂತರ ನಾನಿಲ್ಲಿ ಎಳ್ಳೆಣ್ಣೆ ತೊಗೊಂಡಿದ್ದೀನಿ. ಆದಷ್ಟು ನಾವು ಪ್ಯೂರ್ ಆಗಿರುವಂಥ ಎಳ್ಳೆಣ್ಣೆ ತಗೋಬೇಕು. ನಿಮ್ಮ ಕೂದಲು ಎಷ್ಟು ಇದಾವ ನೋಡಿ, ಆ ಕ್ವಾಂಟಿಟಿ ಮೇಲೆ ನೀವು ಜಾಸ್ತಿ ಮಾಡ್ಕೋಬೇಕು. ನನಗಿಲ್ಲಿ ನನ್ನ ಕೂದಲಿಗೆ ಇಷ್ಟು ಕ್ವಾಂಟಿಟಿಯಲ್ಲಿ ಸಾಲುತ್ತೆ, ಹಾಗಾಗಿ ನಾನು ಕರೆಕ್ಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲನೇ ಸ್ಟೆಪ್ ಹೇರ್ ಪ್ಯಾಕು ರೆಡಿ ಆಯಿತು. ನಂತರ ನಾವಿಲ್ಲಿ ಸೆಕೆಂಡ್ ಸ್ಟೆಪ್ ಶ್ಯಾಂಪೂ ರೆಡಿ ಮಾಡ್ಕೋಬೇಕು. ಶ್ಯಾಂಪೂ ಮಾಡೋದಕ್ಕೆ ನಾನಿಲ್ಲಿ ಒಂದು ಕಪ್ ಬಿಸಿ ನೀರು ಕಾಯಿಸಿ ಹಾಕ್ಕೊಂಡಿದ್ದೀನಿ. ನಂತರ ಮೂರು ದಾಸವಾಳ ಹೂವು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈ ಥರ ನಾವು ಬಿಡಿಸಿ ಸೇರಿಸ್ಕೋಬೇಕು. ನಿಮ್ಮ ಹತ್ರ ಜಾಸ್ತಿ ದಾಸವಾಳ ಹೂವು ಇದ್ದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ನೀವು ಶ್ಯಾಂಪೂ ರೆಡಿ ಮಾಡಿ ಬಾಟಲ್ಗೆ ಹಾಕಿ ಸ್ಟೋರ್ ಮಾಡಿ ಇಡಬಹುದು. ನೀರು ಜಸ್ಟ್ ಬಿಸಿ ಆದರೆ ಸಾಕು, ತುಂಬ ಕುದಿಸುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿ, ನಾವು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಹೂವಿನಲ್ಲಿರುವಂಥ ಕಲರೆಲ್ಲ ನೀರಲ್ಲಿ ಬಿಡಬೇಕು. ಇಲ್ಲಿ ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ನೀಟಾಗಿ ಕಲರ್ ಬಿಟ್ಕೊಂಡಿದೆ ಅಂತ. ಜಸ್ಟ್ ಎರಡರಿಂದ ಮೂರು ಸೆಕೆಂಡ್ ಆದರೆ ಸಾಕು, ಕಲರೆಲ್ಲ ನೀಟಾಗಿ ಬಿಡುತ್ತೆ. ನಂತರ ನಾವು ಯಾವ ಶ್ಯಾಂಪೂ ಬಳಸ್ತೇವೆ ನೋಡಿ, ಆ ಶ್ಯಾಂಪೂ ಸೇರಿಸ್ಕೋಬೇಕು. ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಆದಷ್ಟು ನಾವು ಹರ್ಬಲ್ ಶ್ಯಾಂಪೂ ಬಳಸೋದ್ರಿಂದ ತುಂಬಾ ಉಪಯೋಗ ಇದೆ ಅಂತ. ನಾನಿಲ್ಲಿ ವಾಟಿಕಾ ಶ್ಯಾಂಪೂ ಸೇರಿಸ್ಕೊಳ್ತಾ ಇದ್ದೀನಿ.
ಮೂರು ಶ್ಯಾಂಪೂ ಪ್ಯಾಕೆಟು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾಗಬೇಕು, ಬಿಸಿ ಇರುವಾಗಲೇ ನಾವು ಬಳಸಬಾರ್ದು. ತಣ್ಣಗಾದ ನಂತರ ಈ ರೀತಿಯಾಗಿ ನಾನು ಬಾಟಲ್ಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ನನಗಿದು ಒಂದು ಟೈಮಿಗೆ ಆಗುತ್ತೆ. ಇಲ್ಲಿ ನೋಡಿ ಎಷ್ಟು ಸೂಪರಾಗಿ ರೆಡಿಯಾಗಿದೆ ಅಂತ. ಮೊದಲಿಗೆ ನಾವು ಹೇರ್ ಪ್ಯಾಕ್ ಅಪ್ಲೈ ಮಾಡ್ಕೋಬೇಕು. ಹೇರ್ ಪ್ಯಾಕ್ ಅಪ್ಲೈ ಮಾಡಿಕೊಂಡು ಮೂರರಿಂದ ನಾಲ್ಕು ತಾಸು ಬಿಡಬೇಕು. ನಂತರ ಉಗುರು ಬೆಚ್ಚಗಿನ ನೀರಿನಿಂದ ನಾವು ಈ ಶ್ಯಾಂಪೂ ಬಳಸಿ ಹೇರ್ ವಾಶ್ ಮಾಡ್ಕೋಬೇಕು. ಇಲ್ಲಿ ನೋಡಿ ನಾನು ಪ್ಯಾಕ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಪ್ಯಾಕ್ ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮೊದಲಿಗೆ ನೀಟಾಗಿ ತಲೆ ಬಾಚ್ಕೊಂಡಿರಬೇಕು, ಕೂದಲು ಗಂಟುಗಳು ಇರಬಾರ್ದು. ಇಲ್ಲಿ ನೋಡಿ ನನ್ನ ಕೂದಲು ನೋಡಿದ್ರೇ ನಿಮಗಿಲ್ಲಿ ಗೊತ್ತಾಗುತ್ತೆ ಎಷ್ಟು ಶೈನಿಂಗಾಗಿ ಸ್ಮೂತಾಗಿ ಇವೆ ಅಂತ. ನಾನು ಯಾವುದೇ ರೀತಿ ಪ್ರಾಡಕ್ಟನ್ನು ಮಾರ್ಕೆಟಿನಿಂದ ತಂದು ಬಳಸೋದಿಲ್ಲ. ಈ ರೀತಿಯಾಗಿ ನಾನು ಮನೆಯಲ್ಲೇ ರೆಡಿ ಮಾಡಿದಂಥ ಹರ್ಬಲ್ ಪ್ರಾಡಕ್ಟನ್ನು ಮಾತ್ರ ಬಳಸ್ತೇನೆ ನೋಡಿ ಫ್ರೆಂಡ್ಸ್. ನನ್ನ ಕೂದಲು ತುಂಬಾ ಶೈನಿಂಗ್ ಆಗಿವೆ, ಇಲ್ಲಿ ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ. ಈ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ ತಲೆ ಹೊಟ್ಟು ಆಗೋದಿಲ್ಲ, ಕೂದಲು ಉದುರೋದಿಲ್ಲ, ಸೀಳು ಕೂದಲು ಆಗೋದಿಲ್ಲ. ತಲೆ ಬಾಚುವಾಗ ಕೂದಲು ತುಂಡಾಗಿ ಬೀಳ್ತಾವಲ್ಲ, ಅದು ಸಹಿತ ಕಡಿಮೆಯಾಗುತ್ತೆ. ಫ್ರೆಂಡ್ಸ್, ಇನ್ನೊಂದೇನಪ್ಪ ವಿಚಾರ ಅಂದರೆ ಬೋಳು ತಲೆಯಲ್ಲೂ ಕೂಡ ಕೂದಲು ಬರುವಂಥ ಸಾಧ್ಯತೆ ಇದೆ ಈ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ. ವಯಸ್ಸಿಗೆ ಮುಂಚೆ ಬಿಳಿ ಕೂದಲು ಆಗ್ತಾ ಇದ್ದರೆ ತಡೆಗಟ್ಟುತ್ತೆ ಈ ಹೇರ್ ಪ್ಯಾಕ್. ನೀಳವಾಗಿ, ಉದ್ದವಾಗಿ, ದಪ್ಪವಾಗಿ ಕೂದಲು ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ ಈ ಹೇರ್ ಪ್ಯಾಕ್. ಗಂಡ್ಮಕ್ಳು, ಹೆಣ್ಮಕ್ಳು ಪ್ರತಿಯೊಬ್ಬರು ಈ ಪ್ಯಾಕನ್ನು ಟ್ರೈ ಮಾಡ್ಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಈ ಪ್ಯಾಕನ್ನು ನಾವು ಮೇಲೆ ಮೇಲೆ ಅಪ್ಲೈ ಮಾಡ್ಕೋಬಾರ್ದು. ನೀಟಾಗಿ ಪ್ಯಾಕ್ ಅಪ್ಲೈ ಮಾಡಿಕೊಂಡು ಐದರಿಂದ ಆರು ನಿಮಿಷ ಮಸಾಜ್ ಮಾಡ್ಕೋಬೇಕು. ನೆತ್ತಿಯಿಂದ ಕೂದಲಿನ ತುದಿವರೆಗೂ ನಾವು ಪ್ಯಾಕ್ ಅಪ್ಲೈ ಮಾಡ್ಕೋಬೇಕು. ಈ ಪ್ಯಾಕ್ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ವಯಸ್ಸಿನ ಅಂತರ ಬೇಕಾಗಿಲ್ಲ. ಎಪ್ಪತ್ತು, ಎಂಬತ್ತು, ತೊಂಬತ್ತು ವರ್ಷ ದಾಟಿದವರು ಕೂಡ ಈ ಪ್ಯಾಕನ್ನು ಅಪ್ಲೈ ಮಾಡ್ಕೋಬಹುದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಇಲ್ಲಿ ನೋಡಿ ನಾನು ಯಾವ ರೀತಿ ಪ್ಯಾಕ್ ಅಪ್ಲೈ ಮಾಡ್ಕೊಂಡಿದ್ದೀನಿ ಅಂತ. ಈ ರೀತಿಯಾಗಿ ನಾವು ಪ್ಯಾಕ್ ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡ್ಕೋಬೇಕು. ಕಂಪ್ಲೀಟಾಗಿ ತಲೆ ಹೊಟ್ಟು ಆಗೋದಿಲ್ಲ, ಕೂದಲು ಕೂಡ ಉದುರೋದಿಲ್ಲ. ನೀವು ವಾರದಲ್ಲಿ ಎರಡು ಸಾರಿಯಾದರೂ ಈ ಪ್ಯಾಕ್ ಅಪ್ಲೈ ಮಾಡ್ಕೋಬೇಕು. ಅಂದರೆ ನಿಮಗೆ ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ. ತುಂಬ ತಲೆ ಹೊಟ್ಟು ಆಗ್ತಾಯಿದ್ರೆ ಕಡಿಮೆ ಆಗುತ್ತೆ, ಕೂದಲು ಉದುರ್ತಾ ಇದ್ದರೆ ಕಡಿಮೆ ಆಗುತ್ತೆ, ಕೂದಲು ರಫ್ ಇದ್ದರೆ ಸ್ಮೂತ್ ಆಗ್ತವೆ, ಸಿಲ್ಕಿ ಆಗ್ತವೆ, ಶೈನಿಂಗ್ ಆಗ್ತವೆ, ನೀಳವಾಗಿ, ಉದ್ದವಾಗಿ, ದಟ್ಟವಾಗಿ ಬೆಳೀತವೆ ನೋಡಿ ಫ್ರೆಂಡ್ಸ್.
ಪ್ಯಾಕ್ ಅಪ್ಲೈ ಮಾಡಿಕೊಂಡು ಕೂದಲನ್ನು ಮೇಲೆ ಕಟ್ಕೋಬೇಕು, ಹಾಗೆ ಬಿಡಬಾರ್ದು. ಪ್ಯಾಕ್ ಹಾಕಿ ಮೂರು ತಾಸು ಬಿಡಿ. ನಂತರ ನಾನು ಹೇಳಿರುವಂಥ ಶ್ಯಾಂಪೂ ಹಾಕಿ ಉಗುರು ಬೆಚ್ಚಗಿನ ನೀರಿನಿಂದ ಹೇರ್ ವಾಶ್ ಮಾಡ್ಕೊಳ್ಳಿ. ಹೇರ್ ವಾಶ್ ಮಾಡ್ಕೊಂಡು ಆದ ನಂತರ ಯಾವುದೇ ರೀತಿ ಪ್ಯಾನಿನ ಗಾಳಿಗಾಗಲಿ, ಬಿಸಿಲಿಗಾಗಲಿ, ಹೇರ್ ಡ್ರೈಯರಿಂದ ಆಗಲಿ ಕೂದಲನ್ನು ಒಣಗಿಸ್ಕೋಬಾರ್ದು. ನ್ಯಾಚುರಲ್ಲಾಗಿ ಗಾಳಿಯಲ್ಲಿ ಕೂದಲನ್ನು ಒಣಗಿಸ್ಕೋಬೇಕು. ತುಂಬ ಬಿಸಿಲಿಗೆ, ಪ್ಯಾನಿನ ಗಾಳಿಗೆ ಹೇರ್ ಡ್ರೈಯರಿಂದ ಕೂದಲನ್ನು ಒಣಗಿಸ್ಕೊಳ್ಳೋದ್ರಿಂದ ಕೂದಲಿಗೆ ಸೈಡ್ ಎಫೆಕ್ಟ್ ಆಗುತ್ತೆ. ಇವತ್ತಿನ ಹೇರ್ ಕೇರ್ ಟಿಪ್ಸ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೊಸ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡಿ. ಇನ್ನೂ ಹೊಸ ಹೊಸ ವಿಡಿಯೋ ಶೇರ್ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದ.